ಯಾರು ಮಾಡಿದ್ದಾರೆ ನನ್ಗೆ ಗೊತ್ತಿಲ್ಲ ಇದು ಮಾಹಿತಿ ನಂತವ ಇರ್ಲಿಲ್ಲ ಮಾಹಿತಿ ನಂತವ ಇಲ್ಲ ಮಾಹಿತಿ ತರ ಹೇಳ್ತೇನೆ ಈಗ ಯಾರನ್ನ ಇಲ್ಲಿ ಬೆಂಕಿ ಹಚ್ಚೋದ್ ಕೆಲಸ ಮಾಡಬಾರ್ದು ಬೆಂಕಿ ಆರ್ಸದ್ ಕೆಲಸ ಮಾಡ್ಬೇಕು ಈಗ ನೋಡಿರ್ಬೋದು ನಾಗಮಂಗಲ ಮಂಗ್ಲ ಗಲಾಟೆಯಲ್ಲಿ ಒಂದು ದೊಡ್ಡ ಇಶ್ಯೂ ಮಾಡಿದ್ರು ಅವತ್ತು ಹೇಳಿದೆ ನಾನು ನಾನು ಈ ರಾಜಕಾರಣಿಗಳು ಹೇಳಿಕೆಯಿಂದಾನೆ ಇದೆಲ್ಲ ಗಲಭೆಗಳು ಆಗೋದು ಅಂತ ಹೇಳ್ಬಿಟ್ಟು ನಾವು ಯಾವತ್ತ ನಾವು ಬೆಂಕಿ ಆರ್ಸೋದ್ ಕೆಲಸ ಮಾಡ್ಬೇಕು ಬೆಂಕಿ ಅಚ್ಚತ್ ಕೆಲಸ ನಾವ್ ಯಾರು ರಾಜಕಾರಣಿಗಳು ಮಾಡಬೇಕು ಅವ್ರವ್ರ ಹಬ್ಬ ಅವ್ರು ಈಗ ಗಣೇಶ ಹಬ್ಬ ಇಲ್ಲಿ ಉಗಾದಿ ಹಬ್ಬ ಇಲ್ಲಿ ರಂಜಾನ್ ಹಬ್ಬ ಇಲ್ಲಿ ಬಕ್ರೀದ್ ಹಬ್ಬ ಇಲ್ಲಿ ಕ್ರಿಸ್ಮಸ್ ಇಲ್ಲಿ ಅವ್ರವ್ರ ಧರ್ಮದಲ್ಲಿ ಅವ್ರು ಆಚರಿಸ್ಕೊತಾರೆ ಈಗ ಬೆಂಗಳೂರು ಸಿಟಿಯಲ್ಲಿ ನೋಡಿ ಒಂದ್ ಪ್ರೊಸೆಷನ್ ಹೋಯ್ತು ನಮ್ಮ ಟೈನಿ ರೋಡ್ ಅಂತ ಹೇಳ್ಬಿಟ್ಟು ನಗರ್ ಮತ್ತೆ ನಗರ್ ಕಾನ್ಸಿಟ್ಯೂಸಿ ಬರ್ತಾರೆ ಆ ಟೈಮ್ ರೋಡ್ ಅಂತೀವಿ ನಾವು ಹೆಚ್ಚಿನ ಸಂಖ್ಯೆದಲ್ಲಿ ಅಲ್ಪ ಅಲ್ ಸಂಖ್ಯಾತರ ಇರೋದು ಗಣೇಶ ಪ್ರೊಶೆನ್ ಬಹಳ ದೊಡ್ಡದಾಗ ಹೋಗ್ತದೆ ಅಲ್ಲಿ ನಮ್ ಗುರುಗಳನ್ನೇ ನಿಂತ್ಕೊಂಡು ವೆಲ್ಕಮ್ ಮಾಡಿ ಗಣೇಶ ಕಳಿಸಿದ್ದಾರೆ ಈಗೆಲ್ಲ ಆ ತರ ಇದೆ ಈ ರಾಜಕಾರಣಿಗಳು ಈ ರಾಜಕೀಯ ಬೆಳೆ ಬೆಳೆಸ್ಕೊಳಕಿದೆಯಲ್ಲ ರಾಜಕೀಯ ಬೆಳೆ ಬೆಳೆಸ್ಕೊಳಕ್ಕೆ ಇದೆಲ್ಲ ಮಾಡೋದು ಇವರು ಹೇಳಿಕೆ ಕೊಡೋದು ಈ ಕುಮಾರಸ್ವಾಮಿ ಹೇಳಿಕೆ ಕೊಟ್ರಲ್ಲ ಎರಡು ಸತಿ ಮಾಜಿ ಮುಖ್ಯಮಂತ್ರಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಅವರು ಏನಂತ ಹೇಳಿಕೆ ಕೊಟ್ಟರು ಅವತ್ತು ಏನಂತ ಹೇಳಿಕೆ ಕೊಟ್ಟರು ಅವರು ಇದೆಲ್ಲ ಒಬ್ಬ ರಾಜಕಾರಣಿ ಕೊಡೋದು ಯಾವ್ದು ಯಾವತ್ತು ಯಾರು ರಾಜಕಾರಣಿಗರು ಎಲ್ಲ ಸಮಾಜಕ್ಕೆ ಒಟ್ಟಾಗಿ ತಗೊಂಡ್ ಕೆಲಸ ಮಾಡ್ಕೊಳ್ಬೋದು ಅದೇ ಹೇಳ್ತಾ ಇರೋದಿಲ್ಲ ಈ ಥರ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಗೆಲ್ಬಗಳು ಆಗೋದು ಹ ಈಗ ಬಿಜೆಪಿ ಸರ್ಕಾರದಲ್ಲಿ ಎಸ್ ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ ಕುಮಾರಸ್ವಾಮಿ ಇರುವಾಗ ಎಸ್ ಗಲಾಟೆ ಆಗಿದೆ ಲೆಕ್ಕ ಕೊಡ ಹಿ ಜೆ ಪಿ ಸರ್ಕಾರದಲ್ಲಿ ಎಸ್ ಗಲಾಟೆ ಆಗಿದೆ ಲೆಕ್ಕ ಕೊಡ ಜನತಾದಳ ಸರ್ಕಾರದಲ್ಲಿ ಕುಮಾರಸ್ವಾಮಿ ಎರಡು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಎಸ್ ಸತಿ ಗಲಾಟೆ ಆಗಿದೆ ಹೇಳ ಇದು ಯಾವತ್ತು ಯಾವತ್ತು ನಿಮ್ಮ ಮಾಧ್ಯಮದಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು ದಯಮಾಡಿ ಇದು ಬೆಂಕಿ ಆರ್ಸತ್ ಕೆಲಸ ನಾವು ಮಾಡ್ಬೇಕು ಬೆಂಕಿ ಅಚ್ಚೆತ್ ಕೆಲಸ ನಾವು ಯಾವತ್ತೂ ಮಾಡಿಕೊಡೋದು ಎಲ್ಲ ಅವ್ರವ್ರ ಧರ್ಮದಲ್ಲಿ ನಮಗೆಲ್ಲ ಕರ್ತವ್ಯ ಆಗ್ತಾರೆ ವಿ ಆರ್ ಆಲ್ ಇಂಡಿಯನ್ಸ್ ನಾನು ಮುಸ್ಲಿಮಾಗಿ ಇಟ್ಟು ಇರ್ಬೋದು ಅದಕ್ಕಿಂತ ವೇದ ಎಲ್ಲ ವೇದಿಕೆ ಮೇಲೆ ನಾನು ಹೇಳ್ತೀನಿ ನಾನು ನಾನು ಮುಸ್ಲಿಮ್ ಆಗಿರ್ಬೋದು ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ ಆಮೇಲೆ ಮುಸ್ಲಿಮ್ ಅಂತೀನಿ ನಾನು ಆಮೇಲೆ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದ ಮೇಲೆ ಜಾತಿ ಅಂತ ಬಿಟ್ಬಿಡ್ಬೇಕು ಜಾತಿ ಮಾಡೋರು ಮನೇಲಿ ಹೋಗಿ ಕುತ್ಕೊಂಡು ಜಾತಿ ಮಾಡ್ಕೊಳ್ಬೇಕು ಏನಕ್ಕೆ ಅಂದರೆ ರಾಜಕೀಯ ರಾಜಕಾರಣಿಗಳಿಗೆ ಎಲ್ಲ ಸಮಾಜದವ್ರು ನಮ್ಮಿರ್ತಾರೆ ಈಗ ನಂತ ಬಂದು ಅರ್ಜಿಗಳು ಕೊಡ್ತಾರೆ ಅವನು ನನ್ನ ನೋಡಕ್ ಇನ್ ಹಿಂದೂ ಇನ್ ಮುಸಲ್ಮಾನ್ ಇನ್ ಕ್ರಿಶ್ಚನ್ ಅಂತ ನೋಡಕ್ ಎಲ್ಲ ನಮ್ಮವ್ರು ಎಲ್ಲ ನಮ್ಮವರು ಈಗ ಬಂದ್ರು ಬೆಳಗ್ಗೆ ಭಾಳ ಜನ ಅರ್ಜಿ ಕೊಟ್ಟರು ಸಮಸ್ಯೆಗಳು ಹೇಳಿದ್ರು ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ ನನ್ನ ಡಿಪಾರ್ಟ್ಮೆಂಟ್ ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ ಬೇರೆ ಬೇರೆ ಅವ್ರಿಗೆ ಏನೋ ಒಂದು ನಿರೀಕ್ಷೆ ಜಮೀರ್ ಹೊರ್ತಾ ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದ್ ಯಾವ್ದೋ ಮನೆಗಳ ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡಿಕೊಡುದು ಎಲ್ಲ ಸಮಾಜ ಹೊಟ್ಟೆ ಜೊತೆ ತೊಗೊಂಡೋಗಲಸನ ಮಾಡಬೇಕು ಅವ್ರಿಗೇನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ ನೀವು ಇತಿಹಾಸ ತೆಗೀರಿ ಬಿ ಜೆ ಪಿ ಯಾವತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಅವ್ರ ಸಾಧನೆ ಕೇಳ್ಬಿಟ್ಟು ಒಟ್ಟು ಕೇಳಿದಾರಾ ಸಾಧನೆ ತೋರಿಸಿ ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು ಯಾವಾಗ ಯಾವಾಗ ಚುನಾವಣೆ ಬರ್ತದೆ ನಾವು ಜನಗಳ ಮಧ್ಯೆ ಹೋದ್ರೆ ನಮ್ಮ ಸಾಧನೆನ ಹೇಳ್ತೀವಿ ನಾವು ನಾವು ಇಂಥದ್ದು ಮಾಡಿದ್ದೀವಿ ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ ಬಿ ಜೆ ಅವರು ಸಾಧನೆ ಹೇಳಿದಾರಾ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಯಾವ ಹಿಂದೂನು ಬೇಕಾಗಿಲ್ಲ ಯಾವ ಮುಸಲ್ಮಾನು ಬೇಕಾಗಿಲ್ಲ ಅವ್ರು ಬೇಕಾಗಿರೋದು ಕುರ್ಚಿ ಅವ್ರು ಬೇಕಾಗಿರೋದು ಕುರ್ಚಿ ಯಾವ ಹಿಂದೂನು ಬೇಕಾಗಿಲ್ಲ ಅವ್ರು ಯಾವ ಮುಸಲ್ಮಾನು ಬೇಕಾಗಿಲ್ಲ ಸಾಧನೆ ನೆತೋಸಿ ಏನ್ ಕೇಳಿ ನೀವು ಈ ಜನ್ಗಳಿಗೆ ಅವ್ರು ಮಾಡ್ತಾ ಇರೋದು ಬರೋ ಪೊಲಿಟಿಕಲ್ ಲಾಭಕ್ಕೋಸ್ಕರ ಲಾಭಕ್ಕೋಸ್ಕರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ